ಪೋಲ್ಯಾಂಡ್ ಮೇಲೆ ರಷ್ಯಾ ಡ್ರೋನ್ ದಾಳಿ, ಯುದ್ಧದ ಅಂಚಿನಲ್ಲೇ ಯುರೋಪ್. ರಷ್ಯಾದ ಡ್ರೋನ್ಗಳು ಪೋಲ್ಯಾಂಡ್ ಗಗನಸೀಮೆ ಉಲ್ಲಂಘಿಸಿದ ಹಿನ್ನೆಲೆಯಲ್ಲಿ ತೀವ್ರ ಆತಂಕ. ಪೋಲ್ಯಾಂಡ್ ತುರ್ತು ಯುಎನ್ ಸುರಕ್ಷಾ ಮಂಡಳಿ ಸಭೆ ಕರೆದಿದೆ. ನಾಟೋ ರಾಷ್ಟ್ರಗಳು ತುರ್ತು ಚರ್ಚೆಗೆ ಸಜ್ಜಾಗಿವೆ. ಬ್ರೆಜಿಲ್ನ ಮಾಜಿ ಅಧ್ಯಕ್ಷ ಬೋಲ್ಸೋನಾರೋ ಶಿಕ್ಷೆಗೆ ಗುರಿ, ರಾಜಕೀಯ ಭೂಕಂಪ. ಸುಪ್ರೀಂ ಕೋರ್ಟ್ ತೀರ್ಪು, ಚುನಾವಣೆ ಬಳಿಕ ಸರ್ಕಾರ ಉರುಳಿಸಲು ಸಂಚು ರೂಪಿಸಿದ ಆರೋಪ ಸಾಬೀತು. ಬೋಲ್ಸೋನಾರೋ ರಾಜಕೀಯ ಭವಿಷ್ಯವೇ ಪ್ರಶ್ನಾರ್ಥಕ. ಲ್ಯಾಟಿನ್ ಅಮೆರಿಕಾದ ರಾಜಕೀಯ ವಾತಾವರಣದಲ್ಲಿ ದೊಡ್ಡ ಬದಲಾವಣೆ ಸಾಧ್ಯತೆ.
Kabaddi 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 kabaddi.
Saudi ಅರೇಬಿಯಾದಲ್ಲಿ ಮಹಿಳಾ ಕ್ರೀಡೆಗೆ ಹೊಸ ಟಿವಿ ಚಾನೆಲ್. ಸೌದಿ ಅರೇಬಿಯಾದಲ್ಲಿ ಎಸ್ಎಸ್ಸಿಎಡಬ್ಲ್ಯೂಎಸ್ಎನ್ ಎಂಬ ಇಪ್ಪತ್ನಾಲ್ಕು ಗಂಟೆಗಳ ಮಹಿಳಾ ಕ್ರೀಡಾ ಟಿವಿ ಚಾನೆಲ್ ಪ್ರಾರಂಭವಾಗಿದೆ. ಇದರ ಉದ್ದೇಶ ಮಹಿಳಾ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವುದು. ನೇಪಾಳದಲ್ಲಿ ಪ್ರತಿಭಟನೆ ತೀವ್ರ, ಸಾವಿನ ಸಂಖ್ಯೆ ಐವತ್ತೊಂದಕ್ಕೆ. ಭ್ರಷ್ಟಾಚಾರ ವಿರುದ್ಧ ನೇಪಾಳದಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ಹಿಂಸಾತ್ಮಕ ತಿರುವು ಪಡೆದಿದ್ದು, ಸಾವಿನ ಸಂಖ್ಯೆ ಐವತ್ತೊಂದಕ್ಕೆ ಏರಿದೆ. ಜೈಲುಗಳಿಂದ ಹನ್ನೆರಡು ಸಾವಿರ ಐನೂರಕ್ಕೂ ಹೆಚ್ಚು ಕೈದಿಗಳು ಪರಾರಿಯಾಗಿದ್ದಾರೆ. ಅಮೆರಿಕಾದ ಪ್ರತಿಕ್ರಿಯೆ. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರೊಂದಿಗೆ ಶಾಂತಿ ಮಾತುಕತೆಗಳನ್ನು ನಡೆಸಲು ಹಲವು ಬಾರಿ ಪ್ರಯತ್ನಿಸಿದರೂ ಯಾವುದೇ ಪರಿಣಾಮಕಾರಿ ಒಪ್ಪಂದಕ್ಕೆ ಬಂದಿಲ್ಲ ಎಂದು ಹೇಳಿದ್ದಾರೆ. ನೆಟನ್ಯಾಹು ಹಮಾಸ್ನ ಕೊನೆಯ ಬಲಿಷ್ಠ ಗಡಿಯನ್ನು ನಿಯಂತ್ರಣಕ್ಕೆ ಪಡೆಯಲು ಮುಂದಾಗಿದ್ದಾರೆ. ಇಸ್ರೇಲ್ ಪ್ರಧಾನಮಂತ್ರಿ ಬೆಂಜಮಿನ್ ನೆಟನ್ಯಾಹು ಹಮಾಸ್ನ ಕೊನೆಯ ಬಲಿಷ್ಠ ಗಡಿಯನ್ನು ನಿಯಂತ್ರಣಕ್ಕೆ ಪಡೆಯಲು ಮುಂದಾಗಿದ್ದಾರೆ. ಹಮಾಸ್ನ ಗುಹಾ ತಂತ್ರಗಳು ಮತ್ತು ಭೂಗತ ಮಾರ್ಗಗಳು ಹೋರಾಟವನ್ನು ವಿಸ್ತಾರಗೊಳಿಸಿವೆ. ನೆಟನ್ಯಾಹು ಹಮಾಸ್ನ ಶರಣಾಗತಿಯನ್ನು ಮಾತ್ರ ಶಾಂತಿ ಸಾಧನೆಯ ಮಾರ್ಗ ಎಂದು ಘೋಷಿಸಿದ್ದಾರೆ. ನಾಸಾ ಮಾರ್ಸ್ ರೋವರ್ನ ಹೊಸ ಪತ್ತೆ, ಜೀವದ ಚಿಹ್ನೆಗಳ ಸಂಶೋಧನೆ. ನಾಸಾ ಅವರ ಮಾರ್ಸ್ ರೋವರ್ ಪರ್ಸಿವರೆನ್ಸ್ ಅವರು ಮಾರ್ಸ್ನ ಒಬ್ಬ ಹಳೆಯ ನದಿ ಮಾರ್ಗದಲ್ಲಿ ಜೀವದ ಚಿಹ್ನೆಗಳಿರುವ ಕಲ್ಲುಗಳನ್ನು ಪತ್ತೆಹಚ್ಚಿದ್ದಾರೆ. ಇದು ಅಂತರಿಕ್ಷ ವಿಜ್ಞಾನಿಗಳಿಗೆ ಮಹತ್ವದ ಪತ್ತೆಯಾಗಿದ್ದು, ಮುಂದಿನ ಅಧ್ಯಯನಗಳಿಗೆ ದಾರಿ ತೆರೆದಿದೆ.
ಸಿಪಿ ರಾಧಾಕೃಷ್ಣನ್ ಭಾರತ ದೇಶದ ಹದಿನೈದನೇ ಉಪರಾಷ್ಟ್ರಪತಿ. ಸಿಪಿ ರಾಧಾಕೃಷ್ಣನ್ ಅವರು ಭಾರತ ದೇಶದ ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಈ ಪ್ರಮಾಣವಚನ ಸಮಾರಂಭವು ದೇಶದ ರಾಜಕೀಯ ಜೀವನದಲ್ಲಿ ಮಹತ್ವದ ಕ್ಷಣವಾಗಿದೆ. ಕಪಿಲ್ ಶರ್ಮಾ ಶೋ ಪ್ರೇಕ್ಷಕರಿಗೆ ಪಾವತಿ ನೀಡಲಾಗುತ್ತದೆ. ಕಪಿಲ್ ಶರ್ಮಾ ಅವರ ಟಿವಿ ಶೋದಲ್ಲಿ ಪ್ರೇಕ್ಷಕರಿಗೆ ಪಾವತಿ ನೀಡಲಾಗುತ್ತದೆ ಎಂಬುದನ್ನು ಶೋ ತಂಡದ ಸದಸ್ಯ ವಿಕಲ್ಪ್ ಮೆಹ್ತಾ ತಿಳಿಸಿದ್ದಾರೆ. ಅವರು ಪ್ರೇಕ್ಷಕರನ್ನು ಟಿಕೆಟ್ ಖರೀದಿಸುವುದಿಲ್ಲ ಎಂದು ಹೇಳಿದ್ದಾರೆ. ಪ್ರತಿದಿನ ಸರಿಯಾದ ನೀರು ಸೇವಿಸಿ. ದೇಹಕ್ಕೆ ಪ್ರತಿದಿನ ಕನಿಷ್ಠ ಎರಡು ಮೂರು ಲೀಟರ್ ನೀರು ಬೇಕು. ದೇಹದ ಥಕಾವಟೆ ಕಡಿಮೆ ಮಾಡುತ್ತದೆ, ಚರ್ಮವನ್ನು ಆರೋಗ್ಯವಂತವಾಗಿಡುತ್ತದೆ.